ಮಹಾಭಾರತದ ಇನ್ನೊಂದು ಹೆಸರು ಯಾವುದು? ಜಯ, ರಘುವಂಶ, ರಾಮಾಯಣ, ಕುರುಚರಿತೆ. ಸರಿಯಾದ ಉತ್ತರ ಜಯ. ಮಹಾಭಾರತವನ್ನು ಮೊದಲು ಬರೆದವರು ಯಾರು? ವಾಲ್ಮೀಕಿ, ವ್ಯಾಸಮುನಿ, ವಾಲ್ಮೀಕಿ ಶಿಷ್ಯ, ನಾರದಮುನಿ. ಸರಿಯಾದ ಉತ್ತರ ವ್ಯಾಸಮುನಿ. ಮಹಾಭಾರತವನ್ನು ಬರೆಯಲು ವ್ಯಾಸನಿಗೆ ಸಹಾಯ ಮಾಡಿದವರು ಯಾರು? ಗಣೇಶ, ಕೃಷ್ಣ, ಹನುಮಂತ, ನಾರಾಯಣ. ಸರಿಯಾದ ಉತ್ತರ ಗಣೇಶ. ಗಣೇಶನು ಬರೆಯುವ ಷರತ್ತಾಗಿ ಏನು ಹೇಳಿದನು? ವ್ಯಾಸನು ನಿಲ್ಲದೆ ಹೇಳಬೇಕು, ವ್ಯಾಸನು ಒಂದು ವರ್ಷ ಹೇಳಬೇಕು, ಕೇವಲ ಶ್ಲೋಕ ಮಾತ್ರ ಹೇಳಬೇಕು, ಕಥೆಯನ್ನು ಚಿಕ್ಕದಾಗಿಸಬೇಕು. ವ್ಯಾಸನು ನಿಲ್ಲದೆ ಹೇಳಬೇಕು. ವ್ಯಾಸನು ಬರೆಯುವ ಮಧ್ಯೆ ಯೋಚನೆ ಮಾಡಲು ಏನು ಷರತ್ತು ಹಾಕಿದನು? ಗಣೇಶನು ಅರ್ಥ ತಿಳಿದು ಮಾತ್ರ ಬರೆಯಬೇಕು, ಗಣೇಶನು ನಿಧಾನವಾಗಿ ಬರೆಯಬೇಕು, ಗಣೇಶನು ಮಧ್ಯೆ ನಿಲ್ಲಬೇಕು, ಗಣೇಶನು ಹಾಡಬೇಕು. ಸರಿಯಾದ ಉತ್ತರ ಗಣೇಶನು ಅರ್ಥ ತಿಳಿದು ಮಾತ್ರ ಬರೆಯಬೇಕು. ಮಹಾಭಾರತದಲ್ಲಿ ಮೊದಲು ಎಷ್ಟು ಶ್ಲೋಕಗಳಿದ್ದವು? ಎಂಟು ಸಾವಿರದ ಎಂಟುನೂರು, ಹತ್ತು ಸಾವಿರದ ಎಂಟುನೂರು, ಒಂಬತ್ತು ಸಾವಿರ, ಒಂದು ಲಕ್ಷ. ಸರಿಯಾದ ಉತ್ತರ ಎಂಟು ಸಾವಿರದ ಎಂಟುನೂರು ಶ್ಲೋಕಗಳಿದ್ದವು. ಮಹಾಭಾರತವನ್ನು ಯಾವ ಯುಗದಲ್ಲಿ ರಚಿಸಲಾಯಿತು ಎಂದು ಪರಂಪರೆ ಹೇಳುತ್ತದೆ? ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಸತ್ಯಯುಗ. ಸರಿಯಾದ ಉತ್ತರ ದ್ವಾಪರಯುಗ. ಮಹಾಭಾರತವನ್ನು ಶ್ರವಣಿಸಿದ ಮೊದಲ ವ್ಯಕ್ತಿ ಯಾರು? ಗಣೇಶ, ಜನಮೇಜಯ, ಶಂತನು, ದ್ರೋಣ. ಸರಿಯಾದ ಉತ್ತರ ಜನಮೇಜಯ.
ಮಹಾಭಾರತವನ್ನು ಜನಮೇಜಯನಿಗೆ ಹೇಳಿದವರು ಯಾರು? ವ್ಯಾಸ, ನಾರದ, ವೈಶಂಪಾಯನ, ದ್ರೋಣ. ಸರಿಯಾದ ಉತ್ತರ ವೈಶಂಪಾಯನ. ಮಹಾಭಾರತದಲ್ಲಿ ಯಾವ ಭಾಗವನ್ನು ಭಗವದ್ಗೀತೆ ಎಂದು ಕರೆಯುತ್ತಾರೆ? ಆದಿಪರ್ವ, ಭೀಷ್ಮ ಪರ್ವ, ಅನುಶಾಸನ ಪರ್ವ, ಶಾಂತಿ ಪರ್ವ. ಸರಿಯಾದ ಉತ್ತರ ಭೀಷ್ಮ ಪರ್ವ. ಮಹಾಭಾರತವನ್ನು ಮೊದಲ ಬಾರಿಗೆ ಜಯ ರೂಪದಲ್ಲಿ ಹೇಳಿದವರು ಯಾರು? ವ್ಯಾಸನು ತನ್ನ ಶಿಷ್ಯರಿಗೆ, ವೈಶಂಪಾಯನ, ಭೀಷ್ಮ, ಕರ್ಣ. ಸರಿಯಾದ ಉತ್ತರ ವ್ಯಾಸನು ತನ್ನ ಶಿಷ್ಯರಿಗೆ. ಧನ್ಯವಾದಗಳು.